ಹಾಯ್ ಎಲ್ರಿಗೂ ನಮಸ್ಕಾರ. Welcome to Greens and Spices Kitchen. ಇವತ್ತು ನಾವು ನಮ್ಮ ಕಿಚನಲ್ಲಿ ಮಾಡಿರೋದು ಒಂದು ಸ್ಪೆಷಲ್ ಆಗಿರೋಂಥ ದೋಸೆ ರೋಲ್. ಇದಕ್ಕೆ ನಾವು ಯಾವ ಫುಡ್ ಕಲರು ಯೂಸ್ ಮಾಡದೆ ಬರೀ ತರಕಾರಿ ಹಾಕಿ ಇದನ್ನು ನಾವು ಮಾಡಿರೋಂಥದ್ದು. ನೋಡಿ ಏನು ಬ್ಯೂಟಿಫುಲ್ ಆಗಿದೆ. ನಿಮ್ಮ ಮನೇಲಿ ದೋಸೆ ಹಿಟ್ಟು ಮಿಕ್ಕಿದೆಯಾ? ಹಾಗಿದ್ರೆ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರೆಲ್ಲರೂ ಖುಷಿ ಪಡ್ತಾರೆ. ಹಾಗೆ ನಿಮ್ಮ ಮನೇಲಿ ಯಾರು ಗೆಸ್ಟ್ ಬರ್ತಿದ್ರೆ ಇದನ್ನು ಒಂದ್ಸಲ ಕೊಡಿ, ಅವ್ರು ಫುಲ್ ಫಿದಾ ಆಗೋಗ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಹಾಗೆ ಕಲರ್ಫುಲ್ ಆಗಿದೆ. ಸೊ ಹೇಗೆ ಮಾಡೋದು ಬನ್ನಿ ನೋಡೋಣ. ಕಲರ್ಗೋಸ್ಕರ ಇಲ್ಲಿ ನಾನು ಬೀಟ್ರೂಟು ಹಾಗೆ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾವು ಇವಾಗ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಈ ಥರ. ಸೊ ಈಗ ನಾವು ದೋಸೆ ಹಿಟ್ಟನ್ನು ತಗೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸೊ ನಾನು 2 ಬಟ್ಲದಲ್ಲಿ ಹಾಕ್ಕೊಂಡಿದ್ದೀನಿ, 2 ಕಲರ್ಗೋಸ್ಕರ. ಒಂದು ಸ್ಟ್ರೈನರ್ ತೊಗೊಂಡು ಬೀಟ್ರೂಟ್ ಪೇಸ್ಟ್ನ ಹಾಕಿಬಿಟ್ಟು ಅದನ್ನು ರಸನೆಲ್ಲ ಕ್ಲೀನಾಗಿ ತೆಗೆದುಬಿಡಿ, ಇಲ್ಲಾಂದರೆ ಬೀಟ್ರೂಟ್ ಎಲ್ಲ ಅಡ್ಡಡ್ಡ ಬರುತ್ತೆ. ಸೊ ಅದಾದಮೇಲೆ ಇನ್ನೊಂದು ಬಟ್ಲಕ್ಕೆ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಆ ರಸನೆಲ್ಲ ತೆಗೆದುಬಿಡಬೇಕು. ಈಗ ನಮ್ಮ ಬ್ಯಾಟರ್ ರೆಡಿಯಾಗಿದೆ. ಈಗ ಇದನ್ನು ಸ್ಪೂನಿಂದ ಕಲಿಸ್ಕೋಬೇಕು. ಎರಡು ಬೇರೆ ಬೇರೆ ಸ್ಪೂನ್ ಯೂಸ್ ಮಾಡಿ, ಒಂದೇ ಸ್ಪೂನ್ ಯೂಸ್ ಮಾಡಿಬಿಡಿ, ಮಿಕ್ಸ್ ಆಗಿಬಿಡುತ್ತೆ ಕಲರು. ಈಗ ನಮ್ಮ 3 ಬ್ಯಾಟರು ರೆಡಿ ಆಯಿತು. ಒಂದು ಗ್ರೀನ್, ಪಿಂಕ್ ಹಾಗೆ ವೈಟ್ ಕಲರ್ ಬ್ಯಾಟರ್ ರೆಡಿಯಾಗಿದೆ. ನಮ್ಮ ಸ್ಟಫಿಂಗ್ ಹೇಗೆ ಮಾಡೋದು ನೋಡೋಣ. ಒಂದು 3 ಸ್ಪೂನ್ ಆಫ್ ಆಯಿಲ್ ಹಾಕ್ಕೊಳ್ಳಿ. ಹಾಗೆ ಒಂದು 1/4 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಈರುಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಬಂದಮೇಲೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಮೆಣಸಿನ ಪುಡಿ, ಒಂದು 1/4 ಸ್ಪೂನಷ್ಟು ಚಾಟ್ ಮಸಾಲ, ಒಂದು 1/4 ಸ್ಪೂನ್ ಉಪ್ಪು, ಒಂದು 1/4 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆನ ನೀರಲ್ಲಿ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಈ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಎಲ್ಲ ಹಾಕ್ಬಿಡೋಣ. ಹಾಗೆ ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೈ ಆಡಿಸಿದ್ರೆ ನಮ್ಮ ಸ್ಟಫಿಂಗ್ ರೆಡಿ ಆಗೋಯ್ತು. ಈಗ ನೆಕ್ಸ್ಟ್ ದೋಸೆ ಮಾಡೋ ಟೈಮ್. ಸೊ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಬಾರ್ಡರ್ ಹಾಕ್ಕೊಂಡ್ಬಿಡ್ಬೇಕು ಫಸ್ಟು, ಇಲ್ಲ ಅಂದರೆ ದೋಸೆ ಅಡ್ಡ ದಿಡ್ಡಿ ಬಂದ್ಬಿಡುತ್ತೆ ನಾವು ಎಷ್ಟೇ ಹಾಕಿದ್ರೂ. ಸೊ ಈ ಥರ ಬಾರ್ಡರ್ ಹಾಕ್ಕೊಂಬಿಡಿ. ಬಾರ್ಡರ್ ಹಾಕ್ಕೊಂಡು ಫಸ್ಟ್ ನಮ್ಮ ಗ್ರೀನ್ ಕಲರ್, ನಿಮ್ಗೆ ಯಾವ ಕಲರ್ ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಗ್ರೀನ್ ಹಾಕಿದ್ದೀನಿ. ಹಾಗೆ ಯಾವಾಗಲೂ ಸ್ವಲ್ಪ ದಪ್ಪಕ್ಕೆ ಹಾಕ್ಕೋಬೇಕು ದೋಸೆ. ನೀವು ತೆಳುಗೆ ಹಾಕಿದ್ರೆ ಈ ದೋಸೆ ರೋಲ್ಗೆ ಫಿಟ್ ಆಗಲ್ಲ. ಸ್ವಲ್ಪ ದಪ್ಪಕ್ಕೆ ಹಾಕ್ಕೊಳ್ಳಿ ದೋಸೆನ ಈ ಥರ. ಇದಕ್ಕೆ ಮೇಲೆ ಎಣ್ಣೆ ಹಾಕಿದ್ದೀನಿ. ಸೊ ಮುಚ್ಚಿಟ್ಬಿಡಿ ಸ್ವಲ್ಪ ಹೊತ್ತು. ಆಮೇಲೆ ಆಗಿದ ತಕ್ಷಣ ಇದನ್ನು ತಿರುವಾಕಿದ್ರೆ ನೋಡಿ, ವಾವ್, ಏನು ಬ್ಯೂಟಿಫುಲ್ ಆಗಿದೆ ಕಲರ್. ಹೀಗೆ ತಿನ್ಬಿಡ್ಬೋದು, ದೋಸೆ ಹಾಕಿದೆ. ಸೊ ಇನ್ನೊಂದು ರೋಲ್ ಮಾಡಿಟ್ಕೊಂಡಿದ್ದೀನಿ.
ನಿಮ್ಮನೇಲಿ ಮಕ್ಕಳು ಸೊಪ್ಪು ತಿನ್ನಲ್ಲ ಅಂತಂದರೆ, ಹಾಗೆ ಬೀಟ್ರೂಟ್ ತಿನ್ನಲ್ಲ ಅಂದರೆ ಇದನ್ನು ಮಾಡಿಕೊಟ್ಬಿಡಿ. ಕಲರ್ಫುಲ್ಲಾಗೂ ಇದೆ, ಹಾಗೆ ಇಷ್ಟಪಟ್ಟು ಕೂಡ ಡೆಫಿನೆಟಾಗಿ ತಿಂತಾರೆ. ಈಗ ನಮ್ಮ ದೋಸೆಗಳು ರೆಡಿ ಆಗೋಯ್ತು. ಇದಕ್ಕೆ ಸ್ಟಫ್ ಮಾಡೋಣ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ನಾನು ಚಟ್ನಿಪುಡಿ ಹಾಕ್ಕೊತಾ ಇದ್ದೀನಿ. ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನನ್ನ ಚಾನಲ್ನಲ್ಲಿದೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಹಸಿ ಕ್ಯಾಪ್ಸಿಕಮ್, ಹಾಗೆ ಈರುಳ್ಳಿ. ರೋಲ್ಗೆ ಯಾವಾಗಲೂ ಹಸಿದು ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೊಂದು ಸ್ವಲ್ಪ ಈಗ ನಾವು ಮಾಡಿರೋ ಸ್ಟಫಿಂಗ್ ಹಾಕ್ಕೊಳ್ಳೋಣ, ಹಾಗೆ ಪನ್ನೀರ್ ಹಾಕ್ಕೊಳ್ಳೋಣ. ಸೊ ಒಂದು ರೋಲ್ ರೆಡಿ ಆಯಿತು. ಇನ್ನೊಂದು ರೋಲು ನಿಮ್ಮ ಮನೇಲಿ ಚಟ್ನಿಪುಡಿ ಇಲ್ಲ ಅಂದರೆ don't worry, ಯೋಚನೆ ಮಾಡಬೇಡಿ. ಇದಕ್ಕೊಂದು ಸ್ವಲ್ಪ ಕೆಚಪ್ ಹಾಕ್ಕೊಳ್ಳಿ, ಮಕ್ಳಿಗಿನ್ನೂ ಇಷ್ಟ. ಹಾಗೆ ಇದೇ ಥರ ಕ್ಯಾಪ್ಸಿಕಮ್, ಈರುಳ್ಳಿ ಹಸಿದು ಹಾಕ್ಕೊಳ್ಳಿ, ಸ್ಟಫಿಂಗ್ ಹಾಕ್ಕೊಳ್ಳಿ, ನಮ್ಮ ಆಲೂಗಡ್ಡೆ ಸ್ಟಫಿಂಗ್, ಹಾಗೆ ಪನ್ನೀರ್ ಹಾಕ್ಕೊಂಡು ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಬಿಡಿ. ಇನ್ನೊಂದು ರೋಲ್ ಮುಗೀತು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಬರುತ್ತೆ. ಸೊ ಈಗ ನಮ್ಮ ಟ್ರಯಾಂಗಲ್ ಕಲರ್ ಇರುವಂಥ ದೋಸೆ ರೋಲ್ ರೆಡಿ ಆಗೋಯ್ತು. ನಾವಂತೂ ಸವಿಯೋಕ್ಕೆ ರೆಡಿ ಆಗೋಗಿದ್ದೀವಿ. ಇವಾಗ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you so much for watching this video.